ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಕೋರೆಹುಂಡಿ ಗ್ರಾಮದಲ್ಲಿ ದುರಸ್ತಿಗೊಂಡ ಸೇತುವೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳು 2 ತಿಂಗಳಿನಿಂದ ಸೇತುವೆ ಕಾಮಗಾರಿ ಮಾಡುತ್ತೇವೆ ಎಂದು ಹೇಳುತ್ತಾ ಬಂದಿದ್ದು, ಪರಿಣಾಮ ಭಾನುವಾರ ಸೇತುವೆ ಕುಸಿದು ಬಿದ್ದಿದೆ. ಅಲ್ಲಿನ ರೈತರುಗಳು ಗದ್ದೆ ನಾಟಿ ಮಾಡಿದ್ದು, ಇದರಿಂದ ಭಾರಿ ತೊಂದರೆಯಾಗಿದೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದ ದೇಬೂರು ರವಿಪ್ರಸಾದ್ ರವರು ಸ್ಥಳಕ್ಕೆ ಬಂದು ನೀರಾವರಿ ಅಧಿಕಾರಿಗಳಾದ ಮಧುಸೂದನ್ ಅವರನ್ನು ಕರೆಸಿ ಸೇತುವೆ ಕಾಮಗಾರಿಯನ್ನು 24ರಿಂದ 40 ಗಂಟೆ ಒಳಗೆ ಮಾಡಿಕೊಡಬೇಕು, ಇಲ್ಲವಾದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಎಲ್ಲ ರೈತರುಗಳು ಸೇರಿ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಎಚ್ಚರಿಕೆ ಕೊಟ್ಟರು. ವರದಿ ರಾಮಕೃಷ್ಣೇಗೌಡ, Viva news Kannada, Hunsur.
ನೋಡಿ, ಇದು ನಂಜನಗೂಡು ತಾಲೂಕು ಕೋರೆಹುಂಡಿ ಗ್ರಾಮ ಇದು ಸೇತುವೆ ಕುಸಿತೋಗಿದೆ. ರೈತ ಸಂಘದ ಅಧ್ಯಕ್ಷರಾದ ರವಿ ಅವರು ಇಲ್ಲಿ ಬಂದಿದ್ದಾರೆ.
ಇಲ್ಲ, ನಾನು ರವಿ, ನಾನು ಬಂದಿದ್ದೀನಿ ಇವತ್ತು. ಕೋರೆಹುಂಡಿ ಗ್ರಾಮ ನಮ್ಮ ರೈತರಿಗೆ ಭಾಳ ಸಮಸ್ಯೆ ಆಗ್ಬಿಟ್ಟೈತೆ. ಇವಾಗ ಗೊತ್ತಾಯ್ತು, ಒಂದು ಅರ್ಧ ಗಂಟೆಯಲ್ಲಿ ಸೇತುವೆ ಕುಸ್ತೋಗ್ಬಿಟ್ಟದೆ. ಒಂದು ತಿಂಗಳಿಂದ 2 ತಿಂಗಳಿಂದ ಕಾಮಗಾರಿ ಮಾಡ್ತೀವಿ ಅಂದ್ಬಿಟ್ಟು ನಂಜನಗೂಡು ಯಾರೋ ಇಂಜಿನಿಯರು ಕಾಂಟ್ರಾಕ್ಟರ್ಗಳು ಈ ಥರ ಮಾಡ್ಕೊಂಡ್ಸವ್ರೆ. ಈಗ ನಾಟಿ ಹಾಕವ್ರೆ, ಈಗ ಜನ ಈಗ ಒಟ್ಟುಯ್ತವ್ರೆ, ಈಗ ರೈತರುಗಳು ನೀರಿಲ್ಲ. ಇದಕ್ಕೆ ಹೇಳ್ತೀನಿ, ರೈತ ಸಂಘದಿಂದ ಬೇಗ ಪರಿಹಾರ ಕೊಟ್ಟರೆ ಒಳ್ಳೇದು. ಇಲ್ಲ ನೀರಾವರಿ ಇಲಾಖೆ ಬಂದು ನಾವು ಸ್ಟ್ರೈಕ್ ಕೂತ್ಕೋಬೇಕಾಯ್ತದೆ. ಇನ್ನು 2 ದಿನದಲ್ಲಿ ಇಲ್ಲ, ಇನ್ನು ಒಂದು 24 ಗಂಟೆ 48 ಗಂಟೆ ಟೈಮಲ್ಲಿ ಇದಕ್ಕೆ ಪರಿಹಾರ ಕೊಡಬೇಕು. ಇಲ್ಲ ಅಂದರೆ ಇದಕ್ಕೆ ಹೋರಾಟ ಮಾಡಿ, ಇದಕ್ಕೆ ರೈತರ ಪರ ಹೋರಾಟ, ಇಡೀ ಕೋರೆಹುಂಡಿ ಗ್ರಾಮಸ್ಥರ ಪರವಾಗಿ ಹೋರಾಟ ಮಾಡಿ ಅವ್ರು ನ್ಯಾಯ ಕೊಡಿಸ್ಬೇಕಾಯ್ತದೆ. ಈ ಅಧಿಕಾರಿಗಳನ್ನ ತಿಳ್ಕೊಬೇಕು ಇದನ್ನ. ಯಾರು ಈ ಇಂಜಿನಿಯರು ಕಾಂಟ್ರಾಕ್ಟರ್ ಒಂದು ತಿಂಗಳಿಂದ 6 ತಿಂಗಳಿಂದ ಕೆಲಸ ಮಾಡ್ತಾವ್ರೆ, ಈ ಕೆಲಸ ಮಾಡಿಸ್ಕೊಂತವ್ರೆ. ಇದು ಇದಕ್ಕೆ ಕೊನೆ ಆಗ್ಬೇಕು, ಇದಕ್ಕೆ ಪರಿಹಾರ ಆಗ್ಬೇಕು. ನೀರು ರೈತರಿಗೆ ಸಲ್ಲಬೇಕು. ಇದು ನೋಡಿ, ನೀರು ವೇಸ್ಟ್ ಆಯ್ತೈತೆ ಇಲ್ಲಿ.
ಹೇಳೋದು ಕೇಳೋದಿಲ್ವಲ್ಲ ನೀವು. ಪರ್ಮನೆಂಟ್ ಸ್ಟ್ರಕ್ಚರ್ಗೆ ಅದು ಹೊಸ RCC ಮಾಡೋದಕ್ಕೆ ಒಂದು, ಇನ್ನೊಂದು ಪ್ಯಾರಲಲ್ ಆಗಿ ಅದ್ರ ಪಕ್ಕನೇ ಪೈಪ್ ಹಾಕ್ಬಿಟ್ಟು ಪೈಪ್ ಲೈನ್ ನೀರು ಕೊಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ.
ಹಾ ಹಾ ಅದೇ ಸರ್, 4 ದಿನ ಗಂಟೆ ಕಾಯಕ್ಕಾಗಲ್ಲ ಸರ್.
ಅದು 4 ದಿವಸ 5 ದಿವಸ ಆಗ್ತದೆ.
ನೀವು ಏನ್ ಮಾಡ್ತೀರೋ ಗೊತ್ತಿಲ್ಲ, ನಮ್ಮ ರೈತರ ಪರವಾಗಿ ನಾವು ಮಾತಾಡ್ತಾ ಇರೋದು, ನಮ್ಗೇನು ಇದಿಲ್ಲ.
ಹೌದೌದು.
ನೀವು ಒಂದಿನ ಇಲ್ಲ 2 ದಿನದಲ್ಲಿ ಪರಿಹಾರ ಮಾಡ್ಕೊಡ್ಬೇಕು ಸರ್.